ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Suddi Samaya ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹರ್ತ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಲಾದ ಗ್ರಾಮಸ್ಥರ ಸಮಸ್ಯೆ ಕೇಳುವವರೇ ಇಲ್ಲ. ಗ್ರಾಮದ ರಸ್ತೆ, ನೀರು, ಒಳಚರಂಡಿ ಹಾಗೂ ಬೆಳಕಿನ ವ್ಯವಸ್ಥೆ ಅಸಮರ್ಪಕ. ಮನವಿ ಪತ್ರಗಳಿಗೆ ಮತ್ತು ಅಧಿಕಾರಿಗಳ ಭೇಟಿಗಳಿಗೆ ಇಲ್ಲಿ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಇಲ್ಲಿಯ ಸಮಸ್ಯೆಗಳು ಮಾತ್ರ ಅದೇ ರಾಗ ಅದೇ ಹಾಡು. ರಾಜ್ಯದಲ್ಲಿ ಕನ್ನಡ ನಾಡು ನುಡಿಗೆ ಅಪಮಾನ ಮಾಡುತ್ತಿರುವ ಮಹಾರಾಷ್ಟ್ರ ಏಕೀಕರಣ ಸಮಿತಿ ರಾಜ್ಯದ್ರೋಹಿ ಎಂಇಎಸ್ ಸಂಘಟನೆ ನಿಷೇಧಿಸಲು ಆಗ್ರಹ. ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷ ಗಣೇಶ್ ಪಾಟೀಲ್ ಒತ್ತಾಯ. ಮಾಹಿತಿ ಹಕ್ಕಿನಡಿಯಲ್ಲಿ ಮೂವತ್ತು ದಿನಗಳ ಒಳಗೆ ಮಾಹಿತಿ ಕೊಡದ ಔರಾದ್ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ. ಮಾಹಿತಿ ಕೇಳಿದರೆ ಎಂಟು ಲಕ್ಷ ಕೇಳಿದ ಮುಖ್ಯಾಧಿಕಾರಿ ಹತ್ತಿರ ದಂಡ ವಸೂಲಿ ಮಾಡುವಂತೆ ಶಿವಾಜಿ ರಾಠೋಡ್ ಜಿಲ್ಲಾಧಿಕಾರಿಗಳಿಗೆ ಮನವಿ. ಭಾಲ್ಕಿ ತಾಲೂಕಿನ ಇಂಚೂರು ಪಂಚಾಯತ್ ವ್ಯಾಪ್ತಿಯ ಲಾದಾ ಒಂದು ಗ್ರಾಮ ಹಲವು ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ಸಮಸ್ಯೆಗಳ ಆಗರವಾಗಿದೆ. ಗ್ರಾಮದ ರಸ್ತೆ, ಕುಡಿಯುವ ನೀರು, ಒಳಚರಂಡಿ ವ್ಯವಸ್ಥೆ ಹಾಗೂ ಬೆಳಕಿನ ವ್ಯವಸ್ಥೆ ಅಸಮರ್ಪಕವಾಗಿರುವುದರಿಂದ ಗ್ರಾಮಸ್ಥರು ತೀವ್ರ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಜನರ ಅನೇಕ ಮನವಿ ಪತ್ರಗಳು, ಅಧಿಕಾರಿಗಳ ಭೇಟಿಗಳು ನಡೆದರೂ ಕೂಡ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾತ್ರ ಕಾಣಲಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟೇ ಮನವಿ ಪತ್ರಗಳನ್ನು ಸಲ್ಲಿಸಿದ್ರು, ಅಧಿಕಾರಿಗಳು ಬಂದು ಭೇಟಿ ಮಾಡಿ ಹೋಗಿದ್ರು ಕೂಡ ಆ ಒಂದು ಗ್ರಾಮದ ಸಮಸ್ಯೆ ಅದೇ ರಾಗ ಅದೇ ಹಾಡು ಅನ್ನುವಂತಾಗಿದೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಸದಸ್ಯರು, ಜನಪ್ರತಿನಿಧಿಗಳು ಈ ಊರಿನ ಅಭಿವೃದ್ಧಿಯಲ್ಲಿ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಹಲವು ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿನ ಓಣಿಗಳಲ್ಲಿ ಸರಿಯಾದ ರಸ್ತೆಗಳಿಲ್ಲ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಚರಂಡಿಗಳಂತೂ ಗ್ರಾಮದಲ್ಲಿ ಇಲ್ಲಿಯವರೆಗೆ ನಿರ್ಮಾಣವೇ ಆಗಿಲ್ಲ. ನೀರಿನ ಸಮಸ್ಯೆ ಇದೆ. ರಾತ್ರಿ ಹೊತ್ತು ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲ. ಗ್ರಾಮದಲ್ಲಿ ಸ್ವಚ್ಛತೆಯಂತೂ ಮರೀಚಿಕೆಯಾಗಿದೆ. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ನಮ್ಮ ಗ್ರಾಮದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳೇ ಆಗಿಲ್ಲ ಅಂತ ಗ್ರಾಮಸ್ಥರು ತಮ್ಮ ತೊಂದರೆಗಳನ್ನು ಹೇಳಿಕೊಂಡಿದ್ದಾರೆ. ಯಾರೊಬ್ಬ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ನಮ್ಮ ಸಮಸ್ಯೆ ಏನು ಅನ್ನೋದು ಇಲ್ಲಿಯವರೆಗೆ ಕೇಳುವ ಕನಿಷ್ಠ ಪ್ರಜ್ಞೆಯೂ ಕೂಡ ಒಂದು ಹೊಂದಿಲ್ಲ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಜನಪ್ರತಿನಿಧಿಗಳು ಗ್ರಾಮ ಅಭಿವೃದ್ಧಿಯ ಬಗ್ಗೆ ಕಿಂಚಿತ್ತು ಕಾಳಜಿಯನ್ನು ಹೊಂದಿಲ್ಲ ಅಂತ ಗ್ರಾಮಸ್ಥರು ದೂರಿದ್ದಾರೆ. ಇನ್ನು ಗ್ರಾಮದ ಸಣ್ಣ ಸಣ್ಣ ಮಕ್ಕಳು ಕಲಿಯುವ ಅಂಗನವಾಡಿ ಸುತ್ತಮುತ್ತಲಿನ ಪರಿಸರವಂತೂ ಅತ್ಯಂತ ಕೆಟ್ಟದಾಗಿದ್ದು, ದುರ್ವಾಸನೆ ಜೊತೆಗೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ಮಕ್ಕಳು ಅಂಗನವಾಡಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಸುತ್ತಮುತ್ತಲೂ ಗಲೀಜಾಗಿರೋದ್ರಿಂದ ಹಂದಿ ನಾಯಿಗಳು ಸುತ್ತಾಟ ಹೆಚ್ಚಾಗಿದ್ದು, ಮಕ್ಕಳ ಮೇಲೆ ದಾಳಿ ಮಾಡಿದರೆ ಏನು ಮಾಡುವುದು ಅನ್ನೋದು ಗ್ರಾಮಸ್ಥರಲ್ಲಿ ಒಂದು ಭಯ ಮೂಡಿಸಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಸಂಬಂಧಪಟ್ಟವರು ಅದನ್ನು ಬಗೆಹರಿಸಲು ಮುಂದಾಗ್ತಾ ಇಲ್ಲ. ನಮ್ಮಂಥ ಬಡವರ ಮಾತು ಕೇಳುವವರು ಯಾರೂ ಇಲ್ಲ ಅಂತ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಏನೂ ಪ್ರಯೋಜನ ಆಗ್ತಾ ಇಲ್ಲ. ನಿಮ್ಮ ಗ್ರಾಮದವರು ನಮಗೆ ಮತ ಹಾಕಿಲ್ಲ, ಹಾಗಾಗಿ ನಿಮ್ಮ ಗ್ರಾಮದಲ್ಲಿ ಯಾವುದೇ ಕೆಲಸ ಮಾಡಲ್ಲ ಎನ್ನುವ ಉತ್ತರ ಕೊಡ್ತಾರೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ. ಅದೇನೇ ಇರಲಿ, ಗ್ರಾಮ ಪಂಚಾಯತಿ ಕೆಲಸ ಗ್ರಾಮಗಳ ಸುಧಾರಣೆ ಅಭಿವೃದ್ಧಿಯ ಆಗಬೇಕಾಗುವ ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸದ ಸಂಗತಿ. ಈಗಲಾದರೂ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಬರ್ದಿದ್ದು ತಗೋರ ಅಂಗನವಾಡಿ ಅಂಗನವಾಡಿ ಅಂತ ಬರ್ದಿದ್ದಲ್ಲಿ ನೋಡ್ರಿ.
ಏನ್ ರೋಡ್ ಮಾಡ್ಸೋದದ ರೀ? ಮನಿ ಕಡೆ ಬಿ ನಮ್ ರೋಡ್ ತೋರಿಸ್ತಾರ ನಾ ಬಿ.
ಅದೇ ಬಾಯ್ಕೆ ಇದ್ದಂಗೆ ಅದ ಅಂತ. ಎಲ್ಲ ಹೆಣ್ಮಕ್ಳು ಜಮಾ ಆಗ್ರಿ, ಜಮಾ ಆಗಿ ಇದಾಗ್ರಿ, ಒಬ್ಬಿಬ್ಬರಿಲ್ಲ, ಎಲ್ಲ ಜಮಾ ಆಗ್ರಿ. ಇಲ್ಲಿ ಏಮರ್ ಬೀಳತ್ತಿದ್ದೇವು ಮತ್ತು ಇವೆಲ್ಲ. ಅದಕ್ಕೆ ಈಗ ಮಾತಾಡ್ರಲ್ಲ ಮ- ಕರಿ ಏನು ಯಾರ ಹಾಕ್ರ ಕಡೆ ಮೈಸೂರು ಊಟ ಮಂದಿ ಜರ ಪ್ರೀತಿ ಮಾತಾಡ್ತಾ ಇದ್ದೀರಿ ಈಗ ಏನೋ ನೀವು ಕೊನೆಗೆ ಬಂದ್ರೆ ಬಂದ್ರೆ ನಾಲ್ಕು ದಿನಕ್ಕೆ ಒಂದ್ಸಲ ಬರ್ತಾರೆ, ಐದು ದಿನಕ್ಕೆ ಒಂದ್ಸಲ ಬರ್ತಾರೆ ಅಂದ್ರೆ.
ಒಯ್ ಊರ್ಗ್ ಹೊಂಟ ಸಂಧಿ ಸಂಧಿ ರೋಡ.
ಸೋಮವಾರ, ಮಂಗಳವಾರ ಎರಡು ದಿನ ಬರ್ತಾರ.
ರಾಜ್ಯದಲ್ಲಿ ಕನ್ನಡ ನಾಡು ನುಡಿಗೆ ಅಪಮಾನ ಮಾಡುತ್ತಿರುವ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂದರೆ ಎಂಇಎಸ್ ಸಂಘಟನೆಯನ್ನು ನಿಷೇಧಿಸಬೇಕೆಂದು ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷ ಗಣೇಶ್ ಪಾಟೀಲ್ ಒತ್ತಾಯ ಮಾಡಿದ್ದಾರೆ. ಈ ಕುರಿತು ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿರುವಂಥ ಅವರು, ಎಂಇಎಸ್ ಪದಾಧಿಕಾರಿಗಳ ಪುಂಡಾಟಿಕೆ ದಿನೇ ದಿನೇ ಹೆಚ್ಚುತ್ತಾನೇ ಇದೆ. ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರಿಗೆ ತೆರಳಿದ್ದ ಕರ್ನಾಟಕ ರಾಜ್ಯದ ಸಾರಿಗೆ ಬಸ್ ಎಂಇಎಸ್ ಪದಾಧಿಕಾರಿಗಳು ಆ ಒಂದು ಜೈ ಮಹಾರಾಷ್ಟ್ರ ಎಂಬ ಸ್ಪೀಕರನ್ನು ಅಂಟಿಸಿ ಕನ್ನಡಿಗರಿಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ಕೂಡಲೇ ಪ್ರಸ್ತುತ ಬೆಳಗಾವಿಯಲ್ಲಿ ನಡೀತಾ ಇರುವಂಥ ಅಧಿವೇಶನದಲ್ಲಿ ಎಲ್ಲ ರಾಜಕೀಯ ಪಕ್ಷದವರು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಎಂಇಎಸ್ ಸಂಘಟನೆಯನ್ನು ನಿಷೇಧಿಸಲು ಒಮ್ಮತದ ನಿರ್ಣಯ ಕೈಗೊಳ್ಳಬೇಕು ಎನ್ನುವಂಥ ಮಾತನ್ನು ಒಂದು ಗಣೇಶ್ ಪಾಟೀಲ್ ಅವರು ತಿಳಿಸಿದ್ದಾರೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ದಾರೆ.
ಮೊನ್ನೆ ನಡೆದ ಬೆಳಗಾವಿ ಅಧಿವೇಶನದ ಮುಂಚೆ ಎಂ ಇ ಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಏನು ಒಂದು ಪುಂಡಾಟಿಕೆ ಮಾಡ್ತಾ ಇದ್ದಾರೆ, ಆ ಪುಂಡಾಟಿಕೆಯನ್ನು ತಕ್ಷಣ ಅವ್ರು ನಿಲ್ಲಿಸಬೇಕು. ಮತ್ತು ಆ ದಿವಸದಿಂದ ಕೊಲ್ಲಾಪುರ್ನಲ್ಲಿ ಶಿವಸೇನೆ ಮುಖಂಡರು, ಕೆಲವು ಕಾರ್ಯಕರ್ತರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಸುಗಳ ಮೇಲೆ ಜೈ ಮಹಾರಾಷ್ಟ್ರ ಅಂತ ಬರೆದು ಕನ್ನಡಿಗರಿಗೆ ಬಹಳಷ್ಟು ನೋವಾಗಿದೆ. ಮುಂಬರುವ ದಿನಗಳಲ್ಲಿ ಅವರಿಗೆ ಅದರಂತೆಯೇ ತಕ್ಕ ಉತ್ತರ ಕೊಡಲಾಗುವುದು. ಜೊತೆಗೆ ಈ ಒಂದು ಅಧಿವೇಶನದಲ್ಲಿ ಗಡಿ ಜಿಲ್ಲೆಯಲ್ಲಿ ಅಶಾಂತಿ ಮೂಡಿಸಿರುವ ಎಂ ಎಸ್ ಪುಂಡರನ್ನು ಎಲ್ಲ ಪಕ್ಷದವರು ಒಗ್ಗೂಡಿ ಈ ಎಂ ಎಸ್ ಮತ್ತು ಶಿವಸೇನೆ ರದ್ದು ಮಾಡಬೇಕೆಂದು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸಚಿವರಿಗೆ ವಿನಂತಿ ವಿನಂತಿಸುತ್ತೇವೆ. ಗಣೇಶ್ ಪಾಟೀಲ್, ನಮ್ಮ ಕರ್ನಾಟಕ ಸೇನೆ ಜಿಲ್ಲಾಧ್ಯಕ್ಷರು, ಬೀದರ್.
ಪಟ್ಟಣ ಪಂಚಾಯತ್ ಸದಸ್ಯ ಶಿವಾಜಿ ರಾಠೋಡ್ ಅವರು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಮಾಹಿತಿಯನ್ನು ಕೇಳಿದರೆ ಔರಾದ್ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ಒಂದು ತಿಂಗಳು ಕಳೆದರೂ ಕೂಡ ಮಾಹಿತಿ ಕೊಡಲಿಲ್ಲ. ಒಂದು ತಿಂಗಳ ನಂತರವೂ ಕೂಡ ಹೋಗಿ ವಿಚಾರಣೆ ಮಾಡಿದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನು ಕೊಡಲಿಕ್ಕೆ ನಿಮಗೆ ಎಂಟು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಕೊಡಿ ಎಂದು ಕೇಳಿದ್ದಾರೆ ಎಂದು ಶಿವಾಜಿ ರಾಠೋಡ್ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಆದ್ದರಿಂದ ಕಾನೂನು ಪ್ರಕಾರ ಮೂವತ್ತು ದಿನಗಳ ಒಳಗಾಗಿ ಮಾಹಿತಿಯನ್ನು ಕೊಡದ ಅಧಿಕಾರಿಯ ವಿರುದ್ಧ ಸರ್ಕಾರ ಕ್ರಮ ಕೈಗೊಂಡು ಅದೇ ಒಂದು ಹಣವನ್ನು ಅವರಿಗೆ ವಸೂಲಿ ಮಾಡಬೇಕು ಎಂದು ರಾಠೋಡ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಬರೆದಿದ್ದಾರೆ. ಮಾಹಿತಿ ಹಕ್ಕಿನ ಕಾಯ್ದೆ ಪ್ರಕಾರ ಮೂವತ್ತು ದಿನಗಳ ಒಳಗಾಗಿ ಮಾಹಿತಿ ಕೊಡಬೇಕು. ಆದರೆ ಮೂವತ್ತು ದಿನಗಳಾದ ನಂತರ ಕೂಡ ಕೇಳಿರೋ ನೀವು ಕೇಳಿರ್ತಕ್ಕಂಥ ಮೂವತ್ತೆರಡು ಮಾಹಿತಿಗಳ ದಾಖಲಾತಿಗಳನ್ನು ಕೊಡಬೇಕಾದ್ರೆ ಅದಕ್ಕೆ ಎಂಟು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಒಂದು ಬೇಕಾಗುತ್ತೆ. ಆ ಹಣವನ್ನು ಕೊಡಿ ಎಂದು ಮುಖ್ಯಾಧಿಕಾರಿ ಕೇಳಿದ್ದಾರೆ. ಆದರೆ ಕಾನೂನು ಉಲ್ಲಂಘನೆ ಮಾಡಿರುವ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಂಡು ಅವರಿಗೆ ಶಿಕ್ಷೆಯನ್ನು ವಿಧಿಸಬೇಕು ಅನ್ನುವಂಥ ಮಾತನ್ನು ಪಟ್ಟಣ ಪಂಚಾಯತ್ ಔರಾದ್ನ ಒಂದು ಸದಸ್ಯ ಶಿವಾಜಿ ರಾಠೋಡ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಬರೆದ ಮನವಿ ಪತ್ರದಲ್ಲಿ ಅವರು ಒತ್ತಾಯ ಮಾಡಿದ್ದಾರೆ. ಸುದ್ದಿ ಸಮಯದೊಂದಿಗೂ ಕೂಡ ಅವರು ಮಾತನಾಡಿದ್ದಾರೆ.
नगर पंचायत में जो भी राज्य सरकार से योजना आती है, वो योजना लोगों तक नहीं पहुंच पाई है। उसके लिए कर्नाटक सूचना अधिकार अधिनियम के तहत हमने आरटीआई के जरिए आर्टिकल सिक्स वन और सेवन वन के ज़रिए हमने थर्टी टू एप्लीकेशन डाले हैं लोगों के जनता के हित के लिए। उसमें सभी मांगे हमने पूछी है, क्या क्या हुआ है सभी आरटीआई में पूछा है हमने। मगर वहाँ के मुख्य अधिकारी ने डेढ़ महीना दो महीना होके गया, फिर भी जवाब नहीं दिए उन्होंने। दो महीने के बाद उन्होंने हिमरा दिया है कि आप आठ लाख चिल्लर अमाउंट है, इतना आप भरिए बोल के। तो मैं वही हिमरा लेके डीसी मैडम के पास आया हूँ और योजना अधिकारी के पास भी गया हूँ और माननीय तहसीलदार औराद उनके पास भी गया हूँ। ये मुख्य अधिकारी जो है उनका आरटीआई में तीस दिन का उनको टाइम रहता है। तीस दिन के अंदर वो माहिती, जो आरटीआई एप्लीकेशन डालते हैं उनको माहिती देना, मगर उन्होंने कानून का उल्लंघन किया है। कानून का उल्लंघन करते हुए दो महीने के बाद हिमरा दिया उन्होंने, आठ लाख कुछ भरो बोल के। तो मैं डीसी मैडम शिल्पा मैडम जी से निवेदन पत्र दिया हूं और योजना अधिकारी को निवेदन पत्र दिया हूं कि जो मुख्य अधिकारी कानून का उल्लंघन किया है और जो माहिती मिलना चाहिए था वो नहीं दे और लेट माहिती देने के उसे कानून का उल्लंघन किया है, वो आठ लाख चिल्लर जो गवर्नमेंट को भरना चाहिए, जो मुझे थर्टी दिन के अंदर अगर से वो मुझे हिमरा देते थे तो मैं आठ लाख चिल्लर जो भी है मैं अमाउंट खुशी खुशी भरता था और जनता के हित में मैं भरता था। मगर ये अधिकारी कानून का उल्लंघन किया है तो मैं डीसी मैडम शिल्पा जी मैडम और योजना अधिकारी शिवराज जी राठौड़ और हमारे महेश जी पाटिल तहसीलदार, मैं सभी को विनती करता हूं कि उनको इमीडिएट एक नोटिस दिया जाए मुख्य अधिकारी को कि वो पैसा सरकार को मुख्य अधिकारी भरना चाहिए आठ लाख चिल्लर और माहिती अधिकार हमको देना चाहिए। ये मैं ऐसा निवेदन करता हूं केपी न्यूज़ के माध्यम से। और ये बार बार सभी को एक मैसेज जाना चाहिए कि आरटीआई का जो भी अधिकारी उल्लंघन करेगा उसको सख्त से सख्त पनिश किया जाएगा बोल के मैं केपी न्यूज़ के जरिए डीसी मैडम शिवराज राठौड़ और महेश पाटिल तहसीलदार को सबको ये न्यूज़ जाए और मुख्य अधिकारी के विरुद्ध में सख्त से सख्त कार्रवाई करे और जो भी उन्होंने हिमरा दिया है पैसा भरने के लिए वो पूरा पैसा गवर्नमेंट को वो अधिकारी भरना चाहिए बोल के मैं ये विनती करता हूँ। मेरा नाम शिवाजी लक्ष्मण राठौड़, सदस्य, माजी सदस्य, औराद पटन पंचायत। धन्यवाद।
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.